Hi, hello, namaste, welcome back to the Manya vlogs in Kannada. ನಾವು ಲಾಸ್ಟ್ ವಿಡಿಯೋದಲ್ಲೂ ಹಂಗೂ ಹಿಂಗೂ ನಾನೇ ಪ್ರಯತ್ನ ಪಟ್ಟು ಹಂಗೂ ಹಿಂಗೂ ಧೈರ್ಯ ಮಾಡಿ ನಾನು ಒಬ್ಬಳೇ ಊರಿಗೆ ಬಂದೆ ಅಂತ ಹೇಳಿದ್ನಲ್ಲ, ಅದೇ ವಿಡಿಯೋ ಪಾರ್ಟ್ 2 ವಿಡಿಯೋ ಆಗಿರುತ್ತೆ ಇದು. thambittina arathi part 2 video ಇದು. ಎಲ್ಲ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊಡೋಕ್ಕಾಗಲ್ಲ, ತುಂಬ ಲೆಂತಿ ವಿಡಿಯೋ ಆಗುತ್ತೆ, ಎಲ್ಲರಿಗೂ ನೋಡೋಕ್ಕೂ ಕಷ್ಟ ಆಗುತ್ತೆ, ಮತ್ತು ನನಗೆ ವ್ಯೂಸ್ ಕೂಡ ಕರೆಕ್ಟಾಗಿ ಬರಲ್ಲ. ಸೊ ಅದಕ್ಕೆ ನಾನು ಪಾರ್ಟ್ 2 ಮಾಡಿದ್ದೀನಿ, ಡ್ಯೂರೇಷನ್ ಜಾಸ್ತಿ ಆಗುತ್ತೆ ಅಂತ. ನೋಡ್ತಾ ಇರ್ಬೋದು, ಇದು thambittina arathi second trip ಆಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಫಸ್ಟ್ ಟ್ರಿಪ್ ಹೋಗಿ ಬಂದವರು ಎಲ್ಲ ಸ್ಯಾರೀಸ್ ಚೇಂಜ್ ಮಾಡಿಕೊಂಡು, ಮೇಕಪ್ಸು ಸಹ ಚೇಂಜ್ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಮತ್ತು ಸೆಕೆಂಡ್ ರೌಂಡ್ ಟ್ರಿಪ್ಗೆಲ್ಲ ರೆಡಿ ಆಗಿದ್ದಾರೆ. ನನ್ನ ಇಲ್ಲಿ ಹಂಚರಹಳ್ಳಿ ಅಂತ ಎಲ್ಲ ದೂರ ದೂರನೇ ಎಲ್ಲ ದೇವಸ್ಥಾನಗಳಿರೋದು, ಹತ್ರ ಅಂತೂ ಒಂದೆರಡು ಇರ್ಬೋದು ಅಷ್ಟೇ. ಎಲ್ಲ ಊರ ಮುಂದೆ ಊರಾಚೆ ಅಂತ ಇರ್ತಾರೆ. ಸೊ ನೋಡ್ತಾ ಇರ್ಬೋದು ನೀವಿಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ thambittina arathiಗಳು. ನನಗೆ ಹೂವುಗಳಿಗಿಂತ ಬರೀ ಗ್ರೀನರಿಯಾಗಿ ಕಾಣ್ತಾ ಇದೆಯಲ್ಲ, ಆ ಥರದ್ದು ನೋಡೋಕೆ ನನಗೆ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ. ನನಗೂ ಈ ಥರದ್ದೊಂದು ಆಸೆ, ನಮ್ಮೂರ ಹಬ್ಬದಲ್ಲೂ ಈ ಥರ ನಾನೊಂದು ಟ್ರೈ ಮಾಡಬೇಕು ಅಂತ. ನೋಡೋಣ, ಬರೋ ವರ್ಷ ನಾನು ಆದಷ್ಟು ಟ್ರೈ ಮಾಡ್ತೀನಿ. ಇಲ್ಲಿ ಕುಣಿತಾ ಇದ್ದಾರಲ್ವ ಗೊಂಬೆಗಳು, ಇವುಗಳ್ನ ನೋಡಿಕೊಂಡು ಮಾನ್ಯ ಮತ್ತು ನೇಹ ಅವರು ಶುರು ಮಾಡ್ಕೊಂಡಿದ್ರು ಬೈಕೆ. ನೇಹ ಏನು ಭಯಪಟ್ಟಿಲ್ಲ, ನೋಡ್ಕೊಂಡಿದ್ಲು. ಚಾಕ್ಲೇಟ್ ಏನೋ ತಿಂತಾ ಇದ್ದಾರೆ. ಮಾನ್ಯ ಶುರು ಮಾಡ್ಕೊಂಡಿದ್ಲು ಮನೆಗೆ ಹೋಗೋಣ ಬಾ ಅಂತ. ಅಪ್ಪ ಅಲ್ಲಿಂದ ಕರ್ಕೊಂಡು ಬಂದುಬಿಟ್ರು ಮನೆಗೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಇವೆಲ್ಲ ನೋಡೋಕ್ಕೆ ತುಂಬ ಖುಷಿ ಆಯಿತು. ಮತ್ತು ಇದೆಲ್ಲ ಸಿಗೋದು ನಮ್ಮ ಇಂಡಿಯಾದಲ್ಲೇ ಮತ್ತು ನಮ್ಮ ಹಿಂದೂ ಸಂಪ್ರದಾಯದಲ್ಲೇ ಅಂತಲೇ ಹೇಳ್ಬೋದಲ್ವಾ. ಎಷ್ಟು ನಮ್ಮ ಹಿಂದೂಗಳು ಅನ್ನಿಸ್ಕೊಂಡಿರೋರು ಮಾತ್ರ ಎಷ್ಟು ಖುಷಿ ಪಡ್ತಾರಂದರೆ, ಊರಹಬ್ಬಗಳೇ ಆಗಿರ್ಬೋದು, ಈ ಥರ ಸಂಭ್ರಮಗಳೇ ಆಗಿರ್ಬೋದು, ಪ್ರತಿಯೊಂದು ಶಾಸ್ತ್ರ ಸಂಪ್ರದಾಯದಲ್ಲೂ ಎಲ್ಲ ಹಿಂದೂಗಳದೇ ಮೇನ್ ಅಂತಲೇ ಹೇಳ್ಬೋದು. ಹಬ್ಬಗಳು ಹರಿದಿನಗಳು ಎಷ್ಟು ಚೆನ್ನಾಗಿರ್ತವೆ ಅಂದರೆ ನಮ್ಮ ಶಾಸ್ತ್ರಗಳಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ತುಂಬ ಅದೃಷ್ಟವಂತರು ಅಂತಲೇ ನಾವು ಹೇಳ್ಬೋದಲ್ವ. ಮತ್ತು ಇಲ್ಲಿ ಊರಲ್ಲಿ ಒಂದು 7-8 ದೇವರುಗಳ್ನ ಸಹ ತರಿಸಿದ್ರು. ಲಾಸ್ಟ್ ಎಂಡಲ್ಲಿ ಹಾಕ್ತೀನಿ ಆ ಫೋಟೋಸ್ ಯಾವ್ಯಾವ ದೇವರು ಬಂದಿದ್ರು ಅಂತ. ಹಂಗೂ ಹಿಂಗೂ ಸೆಕೆಂಡ್ ರೌಂಡ್ ಆಯಿತು. ನಾನು ಸಂಜೆ ಹೋಗೋಣ ಹಾಗೆ ರೌಂಡ್ಸ್ ಅಂದ್ಕೊಂಡೆ. ಇಲ್ಲಿ ನಮ್ಮ ಅತ್ತೆ ಆಚೆ ಬರಬೇಡ ನೀನು ಒಳಗೆ ಇರು ಅಂತ ಬೈತಾ ಇದ್ದಾಳೆ. ನಾನು ಯಾಕಂದರೆ ಹೋಗಿಲ್ಲ, ಮಕ್ಕಳಿದ್ದಾರೆ, ಅವರು ಬರ್ತಾರೆ ಹಿಂದೆನೇ ಬೈತಾರೆ ಅಂತ. ನಮ್ಮ ಚಿಕ್ಕಮ್ಮ ಸಹ ಬಂದರು, ನೀನು ಎತ್ತಲೇ ಬೇಡ ನೀನು, ಎಲ್ಲ ನಾವೇ ಎತ್ತುತ್ತೀವಿ ಅಂತ ಇವರು ಶುರು ಮಾಡಿಕೊಂಡ್ರು. ಹಂಗೆ ನಮ್ಮ ಚಿಕ್ಕಮ್ಮನೂ ಒಂದೆರಡು ರೌಂಡ್ 3 ರೌಂಡ್ ಎತ್ತಿದ್ಲು. ಇವಳು ನನ್ನ ತಂಗಿ ಹೇಳ್ತವಳೆ, ಎಲ್ಲ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ ಲೈಕ್ ಮಾಡಿ ಅಂತ. ಸಬ್ಸ್ಕ್ರೈಬ್ ಲಾಸ್ಟು ವೀಡಿಯೋದಲ್ಲಿ ಹಾಕಿದ್ದೆ ನಾನು ನಿಮಗೆ, ಎಲ್ಲ ಸಬ್ಸ್ಕ್ರೈಬ್ ಆಗಿ ಅನ್ನೋ ಶಾರ್ಟಲ್ಲಿ ಹಾಕಿದ್ದೆ.
ಇಲ್ಲಿ ಅಕ್ಕ ತಂಗಿರೆಲ್ಲ ಒಂದಾಗಿದ್ದಾರೆ. ಇಲ್ಲಿ ನಮ್ಮಮ್ಮ, ಅವ್ರು ನಮ್ಮ ಚಿಕ್ಕಮ್ಮ, ಅಂದರೆ ಅಜ್ಜಿಯವರ ತಂಗಿಯವರ ಮಗಳು. ನಮ್ಮಮ್ಮ, ನಮ್ಮ ಅಜ್ಜಿಗೆ ನಮ್ಮಮ್ಮ ಒಬ್ಬಳೇ, ನಮ್ಮಮ್ಮ ಅವ್ರ ತಂಗಿ ಮಗಳು ಅಂದರೆ ಚಿಕ್ಕಮ್ಮನೇ. ಇಲ್ಲಿ ನಮ್ಮ ಅತ್ತೆಯವರ ಅಮ್ಮ ಈಗಲೂ ಫಿಗರ್ ಫಿಗರ್ ಇದ್ದಂಗಿದ್ದಾರೆ. ನಮ್ಮ ಅತ್ತೆಯವರ ಅಮ್ಮ ಅನ್ಸೋದೇ ಇಲ್ಲ. ನನಗೆ ಅಜ್ಜಿ ಆಗಬೇಕು, ನಾನೇ ನೋಡಿದ್ರೆ ಅಜ್ಜಿ ಆಗೋಗಿದ್ದೀನಿ. ಅಷ್ಟು ಮೇಂಟೈನ್ ಮಾಡ್ದಿರ ಇದು ಹೇಗೆ ಮೇಂಟೈನ್ ಮಾಡ್ತಾರಂತಲೇ ಗೊತ್ತಾಗೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ತಂಗಿ, ನೀನು ಮನೆ ಒಳಗೇ ಇರು, ಮೊಟ್ಟೆಗಳು ಇಟ್ಕೊಂಡು ಆಚೆ ಬರಲೇಬೇಡ ಅಂತ ರೇಗಿಸ್ಕೊಂಡು ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದರೆ ನಮ್ಮ ಮಾರ್ನಿಂಗ್ ಸ್ವಲ್ಪ ಹುಷಾರಿರಲಿಲ್ಲ, ಥಂಡಿ ಬೇರೆ, ಮಳೆ ಸ್ವಲ್ಪ ಬರ್ತಿತ್ತು. ಯಾಕೆ ಸುಮ್ಮನೆ ಮಗುನ ಆಚೆ ಕರ್ಕೊಂಡು ಹೋಗೋದು ಅಂತ. ಊರಿಗೆ ಬಂದಿರೋದು ಹಬ್ಬ ಮಾಡೋಕ್ಕೆ, ಆದರೆ ನನ್ನ ಮಕ್ಕಳು ಆರೋಗ್ಯ ನೋಡಿದ್ರೆ ಸ್ವಲ್ಪ ನನಗೆ ಹಂಗೂ ಹಿಂಗೂ ಆಚೆ ಬಂದೆ ಕರ್ಕೊಂಡೇ ಬಂದುಬಿಟ್ರು. ನೋಡ್ತಾ ಇರ್ಬೋದು, ಎಲ್ಲ ಕರ್ಕೊಂಡು ಹೋಗ್ತವ್ರೆ ದೇವ್ರುಗಳಿರೋ ಹತ್ರ. ನಮ್ಮ ಮಾನ್ಯ ಓಡ್ತಾ ಇದ್ದಾಳೆ, ಆದರೆ ಅವರು ಬಾ ನೀನೇ ಬಾ ನೀನೇ ಬಾ ಅಂತ ಅವ್ರು ಮುಂದೆ ಹೋಗ್ತಾ ಇದ್ದಾರೆ, ಇವಳು ಓಡ್ತಾ ಇದ್ದಾಳೆ. ನಾನು ಸಹ ಅಪ್ಪಗೆ ಫೋನ್ ಕೊಟ್ಟು, ನಾನು ಅಪ್ಪ ವೀಡಿಯೋ ಮಾಡಪ್ಪ ಅಂತ ಹೇಳ್ಬಿಟ್ಟು ಅಪ್ಪಗೆ ಫೋನ್ ಕೊಟ್ಟು ನಾನು ಮುಂದೆ ಹೊರಟೆ ಅವ್ರ ಜೊತೆನೇ. ಈ ಮಾನ್ಯನ ಕೇಳಬೇಕಾ, ಹಿಡಿಯೋದೇ ಆಗುತ್ತೆ ನನಗೆ ಅವರಿಬ್ಬರನ್ನೂ. ಅಮ್ಮ ಮಾನ್ಯಹನ್ ಕೆಳಗೆ ಬಿಟ್ಟರೆ ಅವಳು ಓಡ್ತಾಳೆ ಅವ್ರ ಅಕ್ಕನ ನೋಡಿಕೊಂಡು. ಇವಳು ನನ್ನ ತಂಗಿ ಹೇಳ್ತಿದ್ದಾಳೆ, ಫುಲ್ ನೋಡಿ ಇದೆಲ್ಲ ನಮ್ಮೂರೇ, ಫುಲ್ ಲೈಟ್ಸ್ ಹಾಕಿದ್ದಾರೆ ನೋಡಿ, ಫುಲ್ ಮಿಂಚ್ತಾ ಇದೆ ನಮ್ಮೂರು, ಹಂಗೆ ಹಿಂಗೆ ಅಂತ ಕತೆಗಳು ಹೇಳ್ಕೊಂಡು ಶುರು ಮಾಡ್ಕೊಂಡು ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಅದು ಅವಳು ಏನಂತ ಹೇಳಿ ಮಕ್ಕಳನ್ನೆಲ್ಲ ಕರ್ಕೊಂಬಂದಿರೋದು, ಆಟಾಡೋಕ್ಕೆಲ್ಲ ಬಂದಿದೆ ಬನ್ನಿ ಅಂತ ಕರ್ಕೊಂಡು ಹೋದ್ಲು. ಅಲ್ಲಿ ನೋಡಿದ್ರೆ ಆಟಾಡೋದು ಏನೂ ಇರಲಿಲ್ಲ, ಮತ್ತು ವ್ಯಾಪಾರನೂ ಆ ಥರದ್ದೇನಿರಲಿಲ್ಲ. ಮಕ್ಕಳನ್ನೆಲ್ಲ ಮೋಸ ಮಾಡಿ ಆಚೆ ಕರ್ಕೊಂಡು ಹೋದ್ಲು ಅವಳು. ಈ ವಿಡಿಯೋ ನೋಡ್ತಾ ಇದ್ದರೆ ಸ್ನೇಹ ಪಕ್ಕ ಕಮೆಂಟ್ ಮಾಡ್ತಾಳೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮಾತ್ರ ದೇವರುಗಳು. ಒಂದೊಂದು ಎಷ್ಟು ಕಳ್ಕಳೆಯಿಂದ ಇತ್ತು ಅಂದರೆ, ಊರ ಹಬ್ಬ ಅಂದರೆ ಈ ಥರನೇ ಇರಬೇಕಲ್ವ. ನಮ್ಮ ಹಿಂದೂಗಳು ಪದೇ ಪದೇ ಯಾಕೆ ಆ ಥರ ಮಾತು ಹೇಳೋದು ಅಂದರೆ ಒಬ್ಬೊಬ್ರಿಗೆ ಫೀಲ್ ಆಗೋಗುತ್ತಲ್ವ. ಸರಿ ಅಕ್ಕ, ಇದು ಬಿಟ್ಟಾಕೋಣ. ನೋಡ್ತಾ ಇರ್ಬೋದು ನೀವಿಲ್ಲಿ ನಮ್ಮ ನೇಹಮ್ಮ ಲಾಸ್ಟಿಗೆ ಫೈನಲಾಗಿ ನನ್ನ ಹತ್ರನೇ ಬಂದಳು. ನನ್ನ ಮಕ್ಕಳನ್ನ ಎತ್ಕೊಂಡು ಎಲ್ಲನೂ ಹೋಗ್ಬೇಕು ಅಂದರೆ ನನಗಂತೂ ಕೈಯೇ ಬಿದ್ದೋಗಿರುತ್ತೆ, ಅಷ್ಟು ಕೈ ನೋವು ಬರ್ತಾ ಇರುತ್ತೆ. ಇನ್ನೇನು ಅವ್ರು ನಡೆಯೋದು ಇಲ್ಲ, ನಾನೇ ಎತ್ಕೊಂಡು ಹೋಗಿರಬೇಕು. ಅಮ್ಮ ಇದ್ದರೆ ಅಮ್ಮ, ಇಲ್ಲ ನಮ್ಮ ಮನೆಯವರಿದ್ದರೆ ನಮ್ಮ ಮನೆಯವ್ರ ಹತ್ರನೇ ಇರ್ತಾರೆ, ನನ್ನ ಹತ್ರ ಮಾತ್ರ ಅವ್ರು ಬರೋದೇ ಇಲ್ಲ. ನೋಡ್ತಾ ಇರ್ಬೋದು ದೇವರುಗಳು. ಲಾಸ್ಟ್ ಟೈಮ್ ನಮ್ಮೂರಲ್ಲೂ ತರಿಸಿದ್ರು. ನಾನು ಇದರಲ್ಲಿ ಲಾಸ್ಟು ನಮ್ಮ ಈಲಲ್ಲಿಗೆ ಊರ ಹಬ್ಬದ ವ್ಲಾಗಲ್ಲಿ ಹಾಕಿದ್ದೆ. ನಮ್ಮೂರಲ್ಲೂ ಸಹ ದೇವರುಗಳ್ನ ತರಿಸಿದ್ರು, ಅಲ್ಲೂ ತುಂಬ ಚೆನ್ನಾಗಿತ್ತು. ಇಲ್ಲೂ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅಲ್ಲಿ ಯಾರೋ ಒಬ್ಬರು ಅಂತನಲ್ಲ, ಸುಮಾರು ಜನ ಒಬ್ಬೊಬ್ಬರೇ ಬಂದು ಕಾಯಿ ಹೊಡ್ಕೊಂಡು ಆ ಅಮ್ಮನಿಗೆ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ರು ಒಂದೊಂದು ದೇವ್ರಿಗೂ. ನಾವು ಸುಮ್ಮನೆ ಕೈ ಮುಕ್ಕೊಂಡು ಬಂದ್ವಿ. ಮತ್ತು ಅಲ್ಲೆಲ್ಲ ಕುಣಿತಾಯಿದ್ರು.
ಸರಿ ಅಂತ ಮಕ್ಕಳನ್ನ ಸುಮ್ಮನೆ ಥಂಡಿ ಆಗುತ್ತೆ ಜಾಸ್ತಿ ಅಂತ ನಾನು ದೇವ್ರುಗಳಿಗೆಲ್ಲ ನಮಸ್ಕಾರ ಮಾಡಿಕೊಂಡು ನಾನು ಅಲ್ಲಿಂದ ಹೊರಟೆ.
Please subscribe. 3, 2, please subscribe.
కాడు
Please subscribe. YouTube పోతుంది ఇదంతా.
సరిపో.
చూపి మీ మామని, ಇದು ನಮ್ ದೊಡ್ಡ ಮಾಮ, ಇದು ಅಜಯಣ್ಣ.
ಅಜಯ್ ಅಣ್ಣ.
నెక్స్ట్.
రాండ రాండ వాన వచ్చినట్లుంది.
నేను చూపిస్తాను, నేను.
ಇದಾಗಿದ್ದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಮನೆಯವ್ರು ಸಹ ಊರಿಗೆ ಬಂದಿದ್ದರು. ಸೊ ಊಟ ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೆಯವ್ರ ಜೊತೆ ಎಲ್ಲ ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ದು ನಾವು ಊರಿಗೆ ಹೊರಟ್ವಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.